ಬೆಂಗಳೂರಿನ ನೆಲಮಂಗಲದ ಸರ್ಕಾರಿ ಉರ್ದು ಶಾಲೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಿದ ಸೈಯದ್ ಅಶ್ರಫ್. ಆಂಗ್ಲೇಯರೇ, ನೆಲಮಂಗಲದ ಎಂಎಲ್ಎ ಆದಂತಹ ಎನ್ ಶ್ರೀನಿವಾಸ್ರವರ ಮುಸ್ಲಿಂ ಜನಾಂಗದ ಜೊತೆ ಮಲೆತಾಯಿ ಧೋರಣೆ ಹಾಗೂ ಶಾಲೆಯ ಕಟ್ಟಡದ ಬಗ್ಗೆ ಸೈಯದ್ ಅಶ್ರಫ್ ರವರು ಮಾತನಾಡಿದರು. ಅಲ್ಲಿನ ಮುಸ್ಲಿಂ ಸಮುದಾಯದ ಜೊತೆ ಎಂಎಲ್ಎಯ ನಡತೆ ಹಾಗೂ ತಾರತಮ್ಯ ಕುರಿತು ಮಾಹಿತಿ ಸಂಗ್ರಹಿಸಿದರು. ನೆಲಮಂಗಲದ ಮುಸ್ಲಿಮರಿಂದ ಆಕ್ರೋಶ ವ್ಯಕ್ತಪಡಿಸಿದರು.
वो झाड़ बीच में है वो कन्नड़ा स्कूल के हमारे स्कूल बीच में है।
इसकी फोटो।
यहाँ जीरो आता है, आप हमें जहाँ खड़े थे ना, यहाँ को जीरो आता, यहाँ को चालीस अड़ी चौड़ा लंबा आता है।
हम्म हम्म और इन्होंने यहाँ बना रही।
हाँ देखो भाई, यहाँ इन्हों बना रहे हैं। तीन स्कूल थे हमारे उर्दू, पांचवीं, छठवीं, सातवीं, आठवीं।
गुनगल रोड कौन सा है?
ये एच गुनगुल रोड, ये एच असल का रोड, वो टाउन के अंदर जाता था।
ये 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 बाहर जा रहा है। हाँ।
बालापुर है, ದೊಡ್ಡಬಳ್ಳಾಪುರ ದೊಡ್ಡ।
ನಾನು ನೆಲಮಂಗಲ ಉರ್ದು ಗೌರ್ಮೆಂಟ್ ಉರ್ದು ಸ್ಕೂಲಿಗೆ ಭೇಟಿ ಮಾಡಿದೆ. ನೆಲಮಂಗಲ ಜನ ನನಗೆ ಫೋನ್ ಮಾಡಿ ತಿಳಿಸಿದರು. ಇಲ್ಲಿ ಉರ್ದು ಸ್ಕೂಲ್ ಇತ್ತು ಮೊದಲು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಈ ಸ್ಕೂಲ್ ಸ್ಥಾಪನೆ ಆಗಿತ್ತು. ಆವಾಗಿಂದ ಇಲ್ಲಿ ಉರ್ದು ಸ್ಕೂಲ್ ನಡೀತಾ ಇತ್ತು. ಮಧ್ಯ ಈ ನೆಲಮಂಗಲ ಸ್ವಲ್ಪ ನೆಲಮಂಗಲ ಯಂಗ್ಸ್ಟರ್ಸು ಇದು ಬಹಳ ಹಳೇದಾಗ್ಬಿಟ್ಟಿದೆ, ಇದಕ್ಕೆ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟುವ ಅಂತ ಹೇಳ್ಬಿಟ್ಟು ಇದು ಡೆಮಾಲಿಷನ್ ಕೆಲಸ ಮಾಡ್ತಾರೆ, ಡೆಮಾಲಿಷ್ ಮಾಡ್ತಾರೆ. ಇದು ಇಲ್ಲಿ ಇರೋ ಸ್ಟೂಡೆಂಟ್ಸ್ ನ ಬೇರೆ ಸ್ಕೂಲಿಗೆ ಕಳಿಸಿ ಅಲ್ಲಿ ಓದಿಸ್ತಾ ಇದ್ದಾರೆ ಟೆಂಪರರಿ ಆಗಿ. ಇಲ್ಲಿ ಡೆಮಾಲಿಷ್ ಮಾಡಿ ನಗರಸಭೆಗೆ ಖಾತಾ ಮಾಡೋದಿಕ್ಕೆ ಅಪ್ಲೈ ಮಾಡಿದಾಗ ಅವರು ಏನ್ ಮಾಡ್ತಾರೆ, ಖಾತಾ ಜಲ್ದಿ ಮಾಡ್ಕೊಡೋದಿಲ್ಲ. ಇದು ಮತ್ತೆ ಮಳೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಸ್ಕೂಲ್ ಕನ್ನಡ ಸ್ಕೂಲ್ ಪಕ್ಕದಲ್ಲಿನೇ ಇದೆ. ಒಂದ್ ಕಡೆ ಪೊಲೀಸ್ ಸ್ಟೇಷನ್ ಇದೆ, ಒಂದ್ ಕಡೆ ಹಾಸ್ಪಿಟಲ್ ಇದೆ, ಒಂದ್ ಕಡೆ ಕನ್ನಡ ಸ್ಕೂಲ್ ಇದೆ. ಕನ್ನಡ ಸ್ಕೂಲ್ ಪಕ್ಕದಲ್ಲಿ ಇದು ಉರ್ದು ಸ್ಕೂಲ್ ಇತ್ತು. ಇದು ಮೇನ್ ಇದರಲ್ಲಿ ಇತ್ತು, ಸ್ಟ್ರೀಟ್ ಅಲ್ಲಿ ಇತ್ತು, ಮೇನ್ ರೋಡ್ ಅಲ್ಲಿ ಇತ್ತು, ಇದು ಸರ್ಕಲ್ ಅಲ್ಲಿ ಇತ್ತು ಇದು ಸ್ಕೂಲು. ಇದರ ಹಿಂದೆ ಕನ್ನಡ ಸ್ಕೂಲ್ ಇದೆ. ಅದಕ್ಕೂ ಜೋ ಹೈ ಒಂದು ದಾರಿನೂ ಇದೆ. ಅದಕ್ಕೆ ಮೊದ್ಲಿಂದ ಆ ದಾರಿ ಇಟ್ಟಿದ್ದಾರೆ. ಅದಕ್ಕೆ ಆ ಹಾಸ್ಪಿಟಲ್ ರೋಡ್ ಇಂದ ಅದಕ್ಕೆ ಒಂದು ಗೇಟು ಹಾಕಿದ್ದಾರೆ. ಅದು ಹಳೆ ಗೇಟು, ಅಲ್ಲಿ ಹೋಗಿ ನೋಡಿದೆ ನಾನು. ಅದಕ್ಕೆ ಏನು ತಾಪತ್ರೆ ಇಲ್ಲ, ಏನು ಅದಕ್ಕೆ ಪ್ರಾಬ್ಲಮ್ ಇಲ್ಲ. ಈಗ ಮಧ್ಯ ಇವರು ಒಂದು ಇನ್ನೊಂದು ಗೇಟ್ ಇದು ಮಾಡಬೇಕು, ಉರ್ದು ಸ್ಕೂಲ್ ಜಾಗದಲ್ಲಿ ಒಂದು ಗೇಟ್ ಓಪನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ <clears throat> ಶಾಸಕರು ಇಲ್ಲಿ ಶಾಸಕರು ಮತ್ತು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸ್ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದಕ್ಕೆ ಒಂದು ಗೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಉರ್ದು ಸ್ಕೂಲ್ ಎಲ್ಲಿ ಡೆಮಾಲಿಷ್ ಮಾಡಿದ್ದಾರೆ ಅದು ಡೆಮಾ ತಿರ್ಗಾ ಅಲ್ಲಿ ಸ್ಕೂಲ್ ಕಟ್ಟಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ಗೇಟ್ ಮಾಡೋಕ್ ಶುರು ಮಾಡಿದ್ದಾರೆ. ಅದಕ್ಕೆ ಅನೇಕ ಜನ ಲೋಕಲ್ ಎಮ್ ಎಲ್ ಎಸ್ಗೆ ಹೇಳಿದ್ರಂತೆ, ಆದ್ರೂ ಲೋಕಲ್ ಎಮ್ ಎಲ್ ಎ ಏನು ಕೇಳಲಿಲ್ಲ. ಈ ಜನ ಬಂದು ನನಗೆ ಹೇಳಿದ್ರು, ನೆಲಮಂಗಲ ಮುಸ್ಲಿಮ್ಸ್ ಎಲ್ಲ ಸೇರಿದ್ರು, ಅವ್ರು ಹೇಳಿದ್ರು ನನಗೆ, ಅವರು ತೊಂಬತ್ತೈದು ಪರ್ಸೆಂಟ್ ವೋಟ್ ಕಾಂಗ್ರೆಸ್ಸಿಗೆ ಮಾಡಿದ ಮೇಲೇನು ಅವ್ರದ್ದು ಏನು ಕೆಲಸ ಆಗೋದಿಲ್ವಂತೆ, ಶಾಸಕರು ಏನು ಅವ್ರ ಮಾತು ಕೇಳೋದಿಲ್ವಂತೆ, ಹೋಗಿ ಏನನ್ನ ಅವ್ರ ಪ್ರಾಬ್ಲಮ್ ಹೇಳಿದ್ರೆ ನೋಡೋಣ ಮಾಡೋಣ ನಾನು ಕರಿತೀನಿ ಅಂತ ಹೇಳ್ತಾರಂತೆ. ಇದೇ ತರ ನೀವು ನಡ್ಕೊಂಡ್ರಿ ಕಾಂಗ್ರೆಸ್ ಮುಂದೆ ಕಾಂಗ್ರೆಸ್ಗೆ ಬಹಳ ತೊಂದರೆ ಆಗುತ್ತೆ. ಈ ತೊಂದರೆಗೆ ನೀವು ತಪ್ಪಿಸ್ಕೋಬೇಕು ಅಂತ ಹೇಳಿದ್ರೆ ತಕ್ಷಣ ಯಾರಿಗನ ಒಂದು ಅಫಿಷಿಯಲ್ ಡೆಲಿಗೇಷನ್ ಕಳಿಸಿ ಇಲ್ಲಿ ಏನಾಗಿದೆ ವಿಚಾರಿಸಿ, ಇಲ್ಲಿ ಹಳೆ ಬಿಲ್ಡಿಂಗ್ ಏನ್ ಡೆಮಾಲಿಷ್ ಆಗಿತ್ತು ಅದು ತಿರ್ಗಾ ರೀಕನ್ಸ್ಟ್ರಕ್ಟ್ ಮಾಡ್ಬೇಕು ಮಾಡ್ಬಿಟ್ಟು ಆ ಸ್ಕೂಲ್ನ ರೆಸ್ಟೋರ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಮಧು ಬಂಗಾರಪ್ಪ ಅವ್ರಿಗೂ ಕೇಳ್ಕೊಂತೀನಿ. ನಾನು ಮುಖ್ಯಮಂತ್ರಿ ಅವ್ರಿಗೂ ಮೀಟ್ ಮಾಡಿ ಅವ್ರು ಕೇಳ್ತೀನಿ, ಯಾಕಿತ ಈಗ ಈ ಈ ತರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ತರ ಆಗ್ತಾ ಇದ್ರೆ ಮುಂದೆ ಬಹಳ ತೊಂದರೆ ಆಗುತ್ತೆ. ಮುಸ್ಲಿಂ ಜೊತೆಯಲ್ಲಿ ನೀವು ಸರಿಯಾಗಿದ್ರೆ ಮಾತ್ರ ನೀವು ಮುಂದೆ ಎಲೆಕ್ಷನ್ ಅಲ್ಲಿ ವೋಟ್ ಕೇಳಬಹುದು. ಕೇಳಕ್ ಹೋಗ್ ವೋಟ್ ಕೇಳಕ್ ನಾವು ನಮ್ ನಮ್ ಕೈಲೇ ಹೋಗಿ ಕೇಳಕ್ ಆಗೋದಿಲ್ಲ. ಏನ್ ಕೆಲಸ ಮಾಡಿದ್ರಿ ನೀವು ಅಂತ ಕೇಳ್ತಾರೆ ನಮ್ಗೆ. ಇದು ಸಣ್ಣ ಪುಟ್ಟ ಕೆಲಸ ಮಾಡಿಲ್ಲದ ಮೇಲೆ ನಾವ್ ಏನ್ ಹೋಗಿ ನಿಮ್ಗೆ ಕಾಂಗ್ರೆಸ್ಗೆ ವೋಟ್ ಕೊಡಿ ಅಂತ ಕೇಳಕ್ ಆಗುತ್ತೆ? ಆಗೋದಿಲ್ಲ ನಮ್ ಕೈಲಿ. ಮುಂದೆ ಇದು ಸರಿಪಡಿಸ್ಬೇಕು ಇಮಿಡಿಯೇಟ್ ಆಗಿ. ಮುಖ್ಯಮಂತ್ರಿ ಅವ್ರ ಗಮನಕ್ಕೆ ತಗೊಂಡು ಹೋಗ್ತೇನೆ. ತಕ್ಷಣ ಮುಖ್ಯಮಂತ್ರಿ ಅವರು ಇದ್ರ ಮೇಲೆ ಗಮನ ಕೊಟ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಇದು ಕೆಲಸ ನಿಲ್ಸಿ ಇಲ್ಲಿ ಹೊಸ ಬಿಲ್ಡಿಂಗ್ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರ ಹತ್ರ ಪ್ರಾರ್ಥನೆ ಮಾಡ್ತೇನೆ. Thank you.
ತಾವು ಏನೇ ಏನೇ ಹೇಗೆ?
ಇದು ಈ ಸ್ಕೂಲ್ನಲ್ಲಿ ನಾವು ಓದಿರೋದು ಸುಮಾರು ನೂರು ವರ್ಷದ ಸ್ಕೂಲ್ ಇದು, ಉರ್ದು ಶಾಲೆ ಇದು ನೂರು ವರ್ಷದ್ದು.
ಉರ್ದು ಶಾಲೆ.
ಈಗ ಸ್ವ- ಸ್ವಲ್ಪ ದಿವಸದ ಹಿಂದೆ ಇದು ಸ್ಕೂಲು ಎಲ್ಲ ಹಳೇದಾಗಿತ್ತು. ಇದು ಡಮಲೇಷನ್ ಮಾಡಿಬಿಟ್ಟು ಹೊಸದಾಗೆ ಕಟ್ಬೇಕಂತ ಡಮಲೇಷನ್ ಮಾಡಿದ್ರು. ಡಮಲೇಷನ್ ಮಾಡಿಬಿಟ್ಟು ಇದು ಖಾತಾ ಮಾಡ್ಕೊಡಿ ಅಂತ ಹೇಳಿ ನಗರಸಭೆಗೆ ನಾವು ಅಪ್ಲಿಕೇಶನ್ ಕೊಟ್ಟು ಇಲ್ಲಿವರೆಗೂ ಖಾತಾ ಮಾಡಿಲ್ಲ ಅವರು. ಇಲ್ಲಿರೋ ಮಕ್ಕಳು ಪಕ್ಕದಲ್ಲಿ ಒಂದ್ ಸಣ್ಣ ಸ್ಕೂಲ್, ಚಿಕ್ಕ ಸ್ಕೂಲ್ ಐತೆ, ಅಲ್ಲಿ ಹೋಗಿ ವಟಾರದಲ್ಲಿ ಕೂತ್ಕೊಂಡು ಪಾಠ ಮಾಡ್ತಾ ಇದ್ದಾರೆ. ಇಲ್ಲಿ ಖಾತೆ ಮಾಡಿ ನಮಗೆ ಬಿಲ್ಡಿಂಗ್ ಮಾಡ್ಕೊಡಿ ಅಂತ ಹೇಳಿ ನಾವು ಸರ್ಕಾರಿ ಕೇಳಿದ್ವಿ. ಅವ್ರು ಅದೇ ಈಗ ರೀಸೆಂಟು ಈ ನಮ್ಮ ಉರ್ದು ಜಾಗದಲ್ಲಿ ಇಲ್ಲಿ ಗೇಟ್ ಮಾಡ್ತಾವ್ರೆ, ದಾರಿ ರೋಡ್ ಮಾಡ್ತಾವ್ರೆ. ಕನ್ನಡ ಸ್ಕೂಲಿಂದ ಮೇನ್ ರೋಡ್ಗೆ ದಾರಿ ಮಾಡ್ತಾ ಇದ್ದಾರೆ. ಈಗ ಮಾಡಿದ್ರೆ ನಮ್ಮ ಸ್ಕೂಲ್ ಎಲ್ಲಿ ನಾವು ಕಟ್ಟೋದು? ನಾವು ಹೋಗಿ ಎಮ್ ಎಲ್ ಎ ಗಮನಕ್ಕೂ ತಂದು ಇದು ತಂದಿದ್ರೆ ಆಯ್ತು ನಾನು ಮಾತಾಡ್ತೀನಿ ಕೇಳ್ತೀನಿ ಅಂದ್ರು, ಏನು ಮಾಡ್ಲಿಲ್ಲ ಅವರು. ಎಲ್ಲಾ ಮಿನಿಸ್ಟರ್ಗಳಿಗೂ ನಾವು ಹೋಗಿ ಹೇಳ್ದೇಲು, ಜಮೀರ್ ಅಹಮದ್ ಖಾನ್ಗೂ ಹೇಳ್ದೋ, ಆ, ರಹೀಂ ಸಾಬ್ಗೂ, ರಹೀಂ ಖಾನ್ ನಮ್ಮ ನಗರಸಭೆ ಮಿನಿಸ್ಟರ್ಗೂ ನಾವು ಹೇಳ್ದೋ, ಆಮೇಲೆ ಸಿ ಎಂ ಪಿ ಆರ್ ಅಲ್ಲ ನಜೀರ್ ನಜೀರ್ ಅವ್ರಿಗೂ ಹೇಳ್ದೋ, ಆ, ಶಿವಾಜಿನಗರ್ ಎಮ್ ಎಲ್ ಎ ಅವ್ರಿಗೂ, ಬಂಗಾರಪ್ಪನ ಗಮನಕ್ಕೂ ನಾವು ತಂದು ತಂದ್ರು ಎಲ್ಲಿ ಕೆಲಸ ನಿಲ್ತಿಲ್ಲ, ಕೆಲಸ ನಡೀತಾ ಐತೆ. ಇದು ದಯವಿಟ್ಟು ಕೆಲಸ ಇಲ್ಲಿ ಸ್ಟಾಪ್ ಮಾಡ್ಬೇಕು, ನಮ್ಗೆ ಉರ್ದು ಸ್ಕೂಲ್ ಇಲ್ಲಿ ಕಟ್ಟಿಸ್ಕೊಡ್ಬೇಕು ಅಂತ ನಾವು ಸರ್ಕಾರದಲ್ಲಿ ನಮ್ಮ ಮನವಿ.
वो पुरानी जब स्कूल थी तो उससे रूमा के थे।